ಕೆಲವೇ ನಿಮಿಷಗಳಲ್ಲಿ ಕೆರಗೋಡಿನಿಂದ ಮಂಡ್ಯಕ್ಕೆ ಪಾದಯಾತ್ರೆ ಆರಂಭ ಆಗ್ತಾ ಇದೆ. ಈಗ ಪಾದಯಾತ್ರೆಗೆ ಹೋಗ್ಲಿಕ್ಕೆ ಮಹಿಳೆಯರು ಕೂಡ ಸಜ್ಜಾಗಿರುವಂಥದ್ದು, ಸಾಕಷ್ಟು ಮಹಿಳೆಯರು ಇಲ್ಲಿ ಬಂದಿರುವಂಥದ್ದು. ಏನು ಪಾದಯಾತ್ರೆಗೆ ಕೆಲವೇ ನಿಮಿಷಗಳಲ್ಲಿ ಹೊರಡ್ತಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮಹಿಳೆಯರಿದ್ದಾರೆ, ಇಲ್ಲಿ ಹಿಂದೂ ಕಾರ್ಯಕರ್ತರಾಗಿರುವಂಥ ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತಾರೆ. ಮೇಡಮ್, ಇವತ್ತು ಧ್ವಜವನ್ನ ತೆಗೆದು ರಾಷ್ಟ್ರ ಧ್ವಜವನ್ನ ಹಾಕಿದ್ದಾರೆ, ನಿಮ್ಮ ಹೋರಾಟ ಏನು ಅಂತ?
ನಮ್ಮ ಹೋರಾಟ ಹನುಮನ ಜಯ ಹೋರಾಟ ಮಾಡ್ಬೇಕು ಸರ್, ಬಾವುಟ ಹಾರಾಡ್ಬೇಕು. ನಾವು ರಾಷ್ಟ್ರಧ್ವಜ ಹಾಕ್ಬೇಡಿ ಅಂತ ಹೇಳ್ತಾ ಇಲ್ಲ, ಅದಕ್ಕೂ ಒಂದು ಶಿಸ್ತು ಅನ್ನೋದಿದೆ. ಅವರು ಯಾಕ ಏಕೆ ಮೂರ್ ಗಂಟೆಯಲ್ಲಿ ಯಾರು ಸರ್ ರಾಷ್ಟ್ರಧ್ವಜ ಹಾರಿಸೋದು? ಯಾರು ಸರ್? ಹೋಗ್ಲಿ ಒಂದು ರಾಷ್ಟ್ರಗೀತೆ ಆಡ್ಬೇಕು. ಆಡಿದ್ರ? ಇಲ್ಲ ಸರ್, ಆಡ್ಲಿಲ್ಲ ಅವರು, ರಾಷ್ಟ್ರಗೀತೆ ಆಡ್ಲಿಲ್ಲ ಅವರು. ಸುಮ್ಮನೆ ಏಕಾಏಕಿ ಬಂದು ಅದು ಅರ್ಧಂಬರ್ಧ ಆಡ್ಸಿದ್ದಾರೆ ಸರ್. ನೋಡಿ ಸರ್, ರಾಷ್ಟ್ರಧ್ವಜಕ್ಕೆ ಅದಕ್ಕೆ ಆದಂತ ಗೌರವ ಇದೆ, ದಯವಿಟ್ಟು ಆ ಗೌರವವನ್ನು ಕಾಪಾಡಿ. ನೋಡಿ ಸರ್, ಸೂಕಾಲಲ್ಲೇ ಹೋಗಿ ಆ ರಾಷ್ಟ್ರಧ್ವಜವನ್ನು ಆರಿಸಿದ್ದಾರೆ. ಅದನ್ನ ನಾವು ಬಿಚ್ಚಿ ಅಂತ ಹೇಳ್ತಾ ಇಲ್ಲ. ನಮ್ದು ಏನಿತ್ತು ಏನಕ್ಕೆ ಬಿಚ್ಚಿದ್ರು? ಪಿ ಡಿ ಒ ಫಸ್ಟ್ ಅದು ಜಾಗ ಮಂಜೂರು ಮಾಡಿದಾಗ ತೋರಿಸ್ಬೇಕಿತ್ತು. ನೋಡಿ ಜಾಗ ಇದು ಸರ್ಕಾರಿ ಜಾಗ, ಇದು ಏನಕ್ಕೂ ನಿಮ್ಗೆ ಬರಲ್ಲ, ಇಲ್ಲ ಅಂದ್ರೆ ಬೇರೆ ಕಡೆ ಮಾಡ್ಕೊಳ್ಳಿ ಅಂತ ಅಂದಿದ್ರೆ ಇಲ್ಲಿ ಮಾಡುವ ಸರ್, ಇಲ್ಲಿ ಹನುಮ ಜಯಂತಿ, ಇಲ್ಲಿ ಹನುಮ ದೇವಸ್ಥಾನ ಇದೆ, ಮಾಡುವ. ಇಲ್ಲಿ ಏನಕ್ಕೆ ಸರ್ ಅಲ್ಲಿ ಮಾಡ್ಬೇಕಿತ್ತು? ಆ ಇವತ್ತು ಶಾಂತಿಯುತ
ಅಂದ್ರೆ ಮುಂಚೆಯಿಂದನೂ ಇಲ್ಲಿ ಧ್ವಜ ಹಾರಿಸ್ತಾ ಇದ್ರೆ ನೀವು?
ಹೌದು ಸರ್,
ಪ್ರಕಾಶ್ ರಾವ್ ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ಎಕರೆಗೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹಾರಿಸ್ತಾ ಇದ್ವಿ.
ಹೌದು, ಹಬ್ಬ ಹರಿದಿದ್ದೆಲ್ಲ ಆರಿಸ್ತಿದ್ದ ಸರ್.
ಇಲ್ಲಿ ಇವತ್ತು ಶಾಂತಿ, ಇವತ್ತು Keragodu ಶಾಂತಿಯುತ ಆಗಿದ್ದ ಮಕ್ಕಳನ್ನು ರೊಚ್ಚಿಗೆದ್ದಿಸಿದ್ದಾರೆ ಸರ್.
ಹಬ್ಬ ಹರಿದಿದ್ದೆಲ್ಲ ಆರಿಸ್ತಿದ್ದ ಸರ್.
ಇವತ್ತು ಯುವಕರನ್ನ ರೊಚ್ಚಿಗೆದ್ದಿಸಿದ್ದಾರೆ. ಇವತ್ತು ಎಲ್ಲಾರು ಅವರೇ ಕಾರಣ ಆಗ್ತಾ ಇದ್ದಾರೆ ಸರ್. ಏನೇ ಪರಿಸ್ಥಿತಿಗೂ ಅವರೇ ಕಾರಣ ಆಗ್ತಾ ಇದ್ದಾರೆ. ದಯವಿಟ್ಟು ನಾವು ರಕ್ತದಾನ ಆದ್ರೂ ಸರಿ ನಾವು ಬಿಡಲ್ಲ, ನಾವು ಬಾವುಟ ಆಸೆ ಹಾರಿಸ್ತೀವಿ ಸರ್.
ಮೇಡಮ್, ಸಿ ಎಂ ಹೇಳ್ತಾರೆ ಇಲ್ಲಿ ಅನುಮತಿ ಕೊಟ್ಟಿದ್ದು ರಾಷ್ಟ್ರಧ್ವಜ ಹಾರಿಸೋದಕ್ಕೋಸ್ಕರ.
ಇಲ್ಲ ಸರ್, ರಾಮಧ್ವಜನ ಆರ್ಸಕ್ಕೆ ಅನುಮತಿ ಪಿಡಿಒ ಪಿಡಿಒ ಪಂಚಾಯತಿಲಿ ಆದೇಶ ಕೊಟ್ಟಿದ್ದು.
ಮೊದಲು ರಾಷ್ಟ್ರಧ್ವಜ
ನಾವ್ ಹೇಳ್ತಾ ಇರೋದು ಹೇಳಿ, ಎಲ್ಲ ಎಲ್ಲ ಹಬ್ಬ ಹರಿದಿನಗಳಿಗೆ ಆಚರಿಸಕ್ಕೆ ಅಂತ ಧ್ವಜ ಆರ್ಸಿರಕ್ಕೆ ಅಂತ ಕೊಟ್ಟಿದ್ರು ಸರ್. ಇದು ರಾಷ್ಟ್ರಧ್ವಜ ಏರ್ಸಿದ್ರಲ್ಲ ಸರ್ ಅವರು, ಮೂರು ಮಧ್ಯಾಹ್ನ ಮೂರು ಗಂಟೆಲಿ ಚಪ್ಪಲಿ ಇದ್ರಲ್ಲಿ ಆರ್ಸಿದ್ರಲ್ಲ, ರಾಷ್ಟ್ರಗೀತೆ ಆಡಿದ್ರ? ಯಾಕೆ ನಮ್ಮ ಭಾರತದ ರಾಷ್ಟ್ರಧ್ವಜಕ್ಕೂ ಅವಮಾನ ಮಾಡಿದ್ದಾರೆ? ನಮ್ಮ ಇದಕ್ಕೆ ರಾಮ ಮಂದಿರ, ರಾಮ ಮಂದಿರಕ್ಕೂ ಧ್ವಜಕ್ಕೆ ರಾಮ ರಾಮ ಮಂದಿರ ರಾಮ ಮಂದಿರ ಧ್ವಜಕ್ಕೂ ರಾಮ ಮಂದಿರ ಧ್ವಜಕ್ಕೂ ಅವಮಾನ ಮಾಡಿದ್ದಾರೆ, ರಾಷ್ಟ್ರ ಧ್ವಜಕ್ಕೂ ಅವಮಾನ ಮಾಡಿದ್ದಾರೆ. ಈ ರಾಜಕೀಯದ ಬಗ್ಗೆ ರಾಜಕೀಯ ಅಂತ ಯಾಕೆ ತಂದ್ರು ಇದನ್ನ ಮಧ್ಯಕ್ಕೆ? ರಾಜಕೀಯ ಉದ್ದೇಶ ಇಲ್ಲ. ಇವರು ಯಾಕೆ ಈ ತರ ಮಾತಾಡ್ತಿದ್ದಾರೆ? ರಾಷ್ಟ್ರ ಧ್ವಜಕ್ಕೂ ಆಗಿದೆ. ನಮ್ಮ ರಾಮ ಜಯಂತಿ ಇದಕ್ಕೂ ಭಜನೆ ಇದು ಕಾರ್ಯಕ್ರಮಕ್ಕೂ ಅನುಕೂಲ ಇದ್ ಮಾಡ್ಕೊಡ್ತಿದ್ರು, ಯಾವಾಗ್ಲೂ ಭಜನೆ ಮಾಡ್ತಿದ್ವಿ. ಎಷ್ಟು ಪುರಾತನ ಕಾಲದಿಂದ ನಮ್ಮ ತಂದೆ ತಾಯಿಗಳ ಹಿಂದೆಯಿಂದನೂ ಇತ್ತು ದೇವಸ್ಥಾನ, ಕಂಬನೂ ಇತ್ತು ಸರ್. ಅದು
ಅಂದ್ರೆ ಸರ್ಕಾರ ಹಾಕ್ಸಿದ್ದ ಅದು ಕಂಬನ ಅಥವಾ ನೀವೇ ಮಾಡ್ಕೊಂಡಿದ್ದ?
ನಾವೇ ಮಾಡಿದ್ದು, ನಾವೇ ಮಾಡಿದ್ದು. ಎಲ್ಲ ಮಕ್ಕಳಿಂದ ಎಲ್ಲ ಎಲ್ಲ ಕಲೆಕ್ಟ್ ಮಾಡಿ ಒಂದೊಂದು ರೂಪಾಯಿ ಮನೆ ಮನೆಗೂ ತರಳಿ ಕಲೆಕ್ಟ್ ಮಾಡಿ ನಾವು ಇಲ್ಲಿ ಒಂದು ಧ್ವಜ ಹಾರಿಸ್ಬೇಕು, ಕಂಬ ಹಾರಿಸ್ಬೇಕು ಅಂತ ರಂಗದಲ್ಲಿ ಒಂದು ಏನಾದ್ರೂ ಒಂದು ಹುಡುಗರುಗಳು, ಯುವಕರುಗಳು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಇಂಥ ದಿನಗಳನ್ನ ನಾವು ಕಾಯ್ತಿದ್ವಿ ಧ್ವಜ ಹಾರ್ಸಕ್ಕೆ. ನಮಗೆ ಒಳ್ಳೇದಾಗ್ಲಿ, ನಮ್ಮ Keragodu ಜನತೆಗೆ, ಹನ್ನೆರಡು ದೊಡ್ಡಿಗೆ ಜನಗಳಿಗೆ ಒಳ್ಳೆ ರಕ್ಷಣೆ ಕೊಡ್ಲಿ, ಅದನ್ನ ನೋಡ್ಕೊಂಡು ಹೋದ್ರೆ ನಮಗೆ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ನಾವು ಇವತ್ತುವರೆಗೂ ಬಯಸಿದ್ವಿ ಬಯಸಿದ್ವಿ ಹೊರತು ಕೆಟ್ಟ ಉದ್ದೇಶದಿಂದ ನಾವು ಯಾವ ಕಾರಣದಿಂದನೂ ಅನ್ಕೊಂಡಿರ್ಲಿಲ್ಲ, ರಾಜಕಾರಣ ಮಾಡಿರ್ಲಿಲ್ಲ. ಇವರು ಮಧ್ಯದಲ್ಲಿ ಬಂದು ರಾಜಕಾರಣ ವಿಷಯ ಎತ್ತಿ ಹೇಳ್ತಾರಲ್ಲ, ಎಂ ಎಲ್ ಎ ಅಲ್ಲಿ ಕುತ್ಕೊಂಡು ಮಾತಾಡೋದಕ್ಕಿಂತ Keragodu ಮುಂದೆಗಡೆ ನಾನು ತಪ್ಪು ಮಾಡಿಲ್ಲ ಅಂತ ಬಂದು ಹೇಳೋರು ಸರ್. ಯಾಕೆ ಈ ಜನಕ್ಕೆ ಗಲಭೆ ಹೇಳ್ಸಿದ್ರು ಇವರು? ಏನಕ್ ಮಾಡಿದ್ರು? ಯಾವ ಉದ್ದೇಶದಿಂದ? ಅವರೇ ಉದ್ದೇಶದಿಂದ ಮಾಡ್ಸಿರ್ಬೋದು ಅಂತ ನಾವು ಕೇಳ್ಬೋದು. ನಾವ್ ಯಾವ ಕಾರಣಕ್ಕೂ ರಾಜಕೀಯದ ಬಗ್ಗೆ ನಾವು ಮಾತಾಡಲ್ಲ. ಅದನ್ನ ಅವ್ರು ಹೇಳಿದ್ದಕ್ಕೆ ನಾವು ಇವತ್ತು ಹೇಳ್ತಾ ಇದೀವಿ ಸರ್. ಪಂಚಾಯತಿಂದ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಆರ್ಸಿರೋದು ಸರ್ ಅದು.
ಎಲ್ಲ ಯುವಕರು ಅಷ್ಟೇ ಸರ್.
ಇವಿಷ್ಟು ಮಹಿಳೆಯರ ಮಾತಾಗಿರುವಂಥದ್ದು. ಈ ಹಿಂದೆಯಿಂದನೂ ಕೂಡ ಈ ಒಂದು ಸ್ಥಳದಲ್ಲಿ ಹನುಮ ಧ್ವಜವನ್ನು ಹಾರಿಸ್ತಾ ಇದ್ವಿ. ಆದ್ರೆ ಈಗ ಏಕಾಏಕಿ ಅದನ್ನ ತೆರವು ಮಾಡಿ ಈಗ ಆ ರಾಷ್ಟ್ರಧ್ವಜವನ್ನು ಹಾರಿಸಿದ್ದಾರೆ. ರಾಷ್ಟ್ರಧ್ವಜಕ್ಕೆ ನಮ್ಮ ವಿರೋಧ ಇಲ್ಲ, ಆದ್ರೆ ರಾಷ್ಟ್ರಧ್ವಜಕ್ಕೂ ಅಪಮಾನ ಮಾಡಿದ್ದಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ದಿಲೀಪ್ ಚಡೋಲಿ, ಟಿವಿ ನೈನ್, ಮಂಡ್ಯ.